H-1B immigration, especially related to students visa ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಕೆಲಸಗಳಿಗೆ ತುಂಬಾನೇ ಚಾಲೆಂಜಸ್ ಇದೆ.
ಸೊ ಏನಕ್ಕೆ why we prefer as students US ಬರಬೇಕು ಅಂತ ಅಂದ್ರೆ, America is a land of opportunities ಅಂತ ಕರಿಬೋದು. ಈಗ ನಮ್ AI era ನಡೀತಾ ಇದೆ, AI technology ಆಗಿರೋದ್ರಿಂದ it's a leader in research and development. Universities ಇಲ್ಲಿ ನಮ್ಗೆ ಸಿಗೋ ಕ್ವಾಲಿಟಿ ಎಜುಕೇಶನ್, ಅದಾದ್ಮೇಲೆ ಪ್ರೊಫೆಸರ್ಸ್ ಕೋರ್ಸಸ್ ಆಫರ್ ಮಾಡೋದಲ್ಲ, ಇಂಡಿಯಾಲಿ ಎಷ್ಟೊಂದು ದೊಡ್ಡ ದೊಡ್ಡ ಲೋನ್ ತಗೊಂಡು US ಬರ್ತಾರೆ. ಸೊ ಡಾಲರ್ಸ್ ಅಲ್ಲಿ ಅದು ಕೆಲಸ ಸಿಕ್ಕದ್ಮೇಲೆ, ಡಾಲರ್ಸ್ ಅಲ್ಲಿ ಅರ್ನ್ ಮಾಡಿದ್ಮೇಲೆ ಅದು ಪೇ ಬ್ಯಾಕ್ ಮಾಡೋದು ಸ್ವಲ್ಪ ಸುಲಭ. ವಾಪಸ್ ಇಂಡಿಯಾಗೆ ಹೋಗಿ ರುಪೀಸ್ ಅಲ್ಲೇ ಪೇ ಬ್ಯಾಕ್ ಮಾಡಿ, ಡಾಲರ್ಸ್ ಅಲ್ಲಿ ಪೇ ಬ್ಯಾಕ್ ಮಾಡೋದು ಇನ್ನೂ ಸುಲಭ.
ಇಲ್ಲಿ ಅಡ್ವರ್ಟೈಸ್ ಮಾಡಿ, ಇಲ್ಲಿ ಸಿಕ್ಕಲ್ಲ ಅಂತ ಪ್ರೂವ್ ಮಾಡಿ, ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಅದನ್ನ ಅನೌನ್ಸ್ ಮಾಡಿ, after that they are going to give that petition. That's when they can apply for a visa.
Direct ಆಗಿ PU ಆದ್ಮೇಲೆ ಅಂಡರ್ ಗ್ರಾಡ್ ಬಂದ್ರೆ there will be a flow. ಈಗ ಅಂಡರ್ ಗ್ರಾಡ್ ಬಂದು ಅಲ್ಲಿಂದಾನೇ ಮಾಸ್ಟರ್ಸ್, ಅದಾದ್ಮೇಲೆ they have a like good head start. Non masters ಮಾಡ್ಬೇಕಾದ್ರೂ ನನ್ನ ಕ್ಲಾಸ್ಮೇಟ್ಸ್ ಮೋರ್ ದೆನ್ 50% ಇಂಡಿಯನ್ಸೇ.
ಇತ್ತೀಚೆಗಷ್ಟೇ ಒಂದು ವರದಿ ಪ್ರಕಟ ಆಗಿತ್ತು. ಅದ್ರ ಪ್ರಕಾರ ಏನಂದ್ರೆ, ಅಮೆರಿಕದಲ್ಲಿ ಈ ವರ್ಷ ಬರ್ಬೇಕಿದ್ದ ವಿದ್ಯಾರ್ಥಿಗಳ ಪೈಕಿ, ಅಂದ್ರೆ ವಿದೇಶಿ ವಿದ್ಯಾರ್ಥಿಗಳಿರ್ತಾರಲ್ಲ, ಈಗ ಭಾರತದಿಂದ ಆಗಿರ್ಬೋದು, ಚೀನಾದಿಂದ ಆಗಿರ್ಬೋದು, ಆ ತರ ಬೇರೆ ದೇಶಗಳಿಂದ ಬರೋ ವಿದ್ಯಾರ್ಥಿಗಳ ಪೈಕಿ 1.5 ಲಕ್ಷದಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶ ಸಿಕ್ತಿಲ್ಲ ಅಂತ. ಅಂದ್ರೆ ಇದರಿಂದ ಏನಾಗ್ತಿದೆ ಅಂದ್ರೆ, ಅಮೆರಿಕದ ಯೂನಿವರ್ಸಿಟಿಗಳಿಗೆ, ಕಾಲೇಜ್ಗಳಿಗೆ ಲಕ್ಷಾಂತರ ಡಾಲರ್ ನಷ್ಟ ಆಗ್ತಿದೆ. ಅದ್ರ ಪರಿಣಾಮ ಸಾವಿರಾರು ಜನರು ಕೆಲಸ ಕೂಡ ಕಳ್ಕೊಳ್ತಿದ್ದಾರೆ ಅಂತ ಒಂದು ರಿಪೋರ್ಟ್. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ವೀಸಾ. ಅಂದ್ರೆ ಸಮಯಕ್ಕೆ ಸರಿಯಾಗಿ ಸರಿಯಾದ ವ್ಯಕ್ತಿಗೆ ಅಮೆರಿಕಕ್ಕೆ ಪ್ರವೇಶ ಸಿಕ್ತಿಲ್ಲ ಅಂತ. ಅಂದ್ರೆ ವೀಸಾ ಸಿಕ್ಕರೂ ಹೊಸ ನಿಯಮಗಳ ಕಾಟ ಕೊಡ್ತಿವೆ. ಇದರಿಂದ ಭಾರತದವರು, ಕರ್ನಾಟಕದ ವಿದ್ಯಾರ್ಥಿಗಳು ಕೂಡ ಕೆಲವರು ಸಂಕಷ್ಟಕ್ಕೆ ಸಿಲುಕಾಕೊಂಡಿರ್ಬೋದು. ಹಾಗಾದ್ರೆ ನಿಜಕ್ಕೂ ಏನಾಗ್ತಿದೆ, ಅಮೆರಿಕದಲ್ಲಿ ವಿದ್ಯಾರ್ಥಿಗಳ ಸ್ಥಿತಿ ಹೇಗಿದೆ, ಎಲ್ಲದ್ರ ಬಗ್ಗೆ ಮಾತನಾಡೋಕೆ ನಮ್ ಜೊತೆ ಇದ್ದಾರೆ ಧನಂಜಯ್ ಅವರು ಹಾಗೂ Chinmayi. Vijay Karnataka International ಚಾನೆಲ್ನ Immigration Diaries ಈ ವಿಡಿಯೋ ಸರಣಿಗೆ ಸ್ವಾಗತ.
Thank you. ನಮಸ್ಕಾರ Hemanth, thank you very much. ಒಳ್ಳೆ ಸಬ್ಜೆಕ್ಟ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ ಈಗ ನಡೀತಾ ಇರುವಂತ ನಮ್ಮ ಈ ವಿದ್ಯಮಾನಗಳಲ್ಲಿ. So H-1B immigration, especially related to students visa ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಕೆಲಸಗಳಿಗೆ ತುಂಬಾನೇ ಚಾಲೆಂಜಸ್ ಇದೆ. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಮಾತಾಡೋಣ. ನನ್ನ ಹೆಸರು Dhananjaya Kengayya, past vice president, board of director ಮತ್ತು ಕರೆಂಟ್ ಒಕ್ಕಲಿಗರ ಪರಿಷತ್ ಆಫ್ ಅಮೆರಿಕಾ ಪ್ರೆಸಿಡೆಂಟ್ ಮತ್ತು ಸೋಷಿಯಲಿ ವೆರಿ ಆಕ್ಟಿವ್ ಇಂಡಿವಿಜುವಲ್. ನಾನು ಇಲ್ಲೊಂದು 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ. From software programmer to currently as a staff TPM ಆಗಿ ಎನ್ವಿಡಿಯಾ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಮಸ್ಕಾರ. ನನ್ನ ಜೊತೆಗೆ Chinmayi ಕೂಡ ಇದ್ದಾರೆ. Chinmayi is a new college graduate. ಈಗ 2-3 ವರ್ಷದಿಂದ ಅವರು ಹೊಸದಾಗಿ ಕೆಲಸಕ್ಕೆ ಸೇರಿದ್ದಾರೆ ಅಡೋಬಿನಲ್ಲಿ. I think she will introduce herself, and she is a very active individual here. ನಮ್ಮ ಕನ್ನಡ ಕಮ್ಯುನಿಟಿನಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ Chinmayi ಅವರು.
Yeah, thank you, thank you Dhananjay ಅವರೇ, ಹೇಮಂತ್ ಅವರೇ ಫಾರ್ the introduction. Dhananjay ಅವರು ಹೇಳಿದ ತರಾನೇ ಅವರೇ ನನ್ನ ಇನ್ಸ್ಪಿರೇಷನ್. ಇಲ್ಲಿ ಬಂದ್ಮೇಲೆ ಸ್ಯಾನ್ ಹೋಸೆಗೆ ಬಂದೆ, ಅಡೋಬಿಗೆ ಸೇರ್ಕೊಂಡು 2 ವರ್ಷ, ಅವ್ರು ಹೇಳ್ದಂಗೆ 2.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕಮ್ಯುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಅವರಿಂದ ಗೊತ್ತಾಯ್ತು. ಸೊ VPಯಲ್ಲಿ ಭಾಗವಹಿಸಿ ಆಕ್ಟಿವ್ ಆಗಿದ್ದು ಒಂಥರ ಲೈಕ್ ಏನೋ ಒಬ್ಳೆ ಲೋನ್ಲಿನೆಸ್ ಇರಲ್ಲ, ನಮ್ಮವರು ಅಂತ ಇರ್ತಾರೆ. So yeah, being socially active has helped a lot. And ಅವ್ರು ಹೇಳ್ದಂಗೆ ರೀಸೆಂಟ್ ಆಗಿ 4 ಇಯರ್ಸ್ ಹಿಂದೆ ನಾನು ಮಾಸ್ಟರ್ಸ್ ಮಾಡಕ್ ಬಂದೆ ಲಾಸ್ ಏಂಜಲಸ್ ಅಲ್ಲಿ, ಯೂನಿವರ್ಸಿಟಿ ಆಫ್ ಸದರ್ನ್ ಕ್ಯಾಲಿಫೋರ್ನಿಯಲ್ಲಿ. ಅಲ್ಲಿ ಮಾಸ್ಟರ್ಸ್ ಮಾಡಿ 1.5 ಇಯರ್ಸ್ ಆದ್ಮೇಲೆ ಇಲ್ಲಿ ಸ್ಯಾನ್ ಹೋಸೆಗೆ ಕೆಲಸ ಮಾಡಕ್ಕೆ ಶುರು ಮಾಡಿದೆ. Yeah, thank you for having me. Would love to talk more about this.
Thank you, ಇಬ್ರಿಗೂ ಸ್ವಾಗತ. ಅಮೆರಿಕದಲ್ಲಿ 4 ಜನ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಸಿಕ್ಕರೆ ಅವರಲ್ಲಿ ಒಬ್ರು ಇಂಡಿಯನ್ ಆಗಿರ್ತಾರೆ ಅಂತ. ಅಂದ್ರೆ 2023ರಲ್ಲಿ 3.75 ಲಕ್ಷ ಭಾರತೀಯರು ಬಂದಿದ್ರು. 2024ರಲ್ಲಿ ಅದು 4.2 ಲಕ್ಷಕ್ಕೆ ಏರಿಕೆ ಆಯ್ತು. ಅಂದ್ರೆ ಚೀನಾದವ್ರಿಗಿಂತ ಜಾಸ್ತಿ ನಾವು ಭಾರತೀಯರು ಅಮೆರಿಕಕ್ಕೆ ಬರ್ತಿದ್ದಾರೆ ಅಂತ. ಆ ಡಿಗ್ರಿ ಮಾಡೋಕೆ ಅಲ್ಲಿನ ಯೂನಿವರ್ಸಿಟಿಗಳು ಬರ್ತಾರೆ. ಯಾವುದು ಅವರ ಜನರನ್ನ ಅಷ್ಟು ಸೆಳೀತಾ ಇದೆ? ಸ್ಟೂಡೆಂಟ್ಸ್ ನ ಯಾಕೆ ಅಮೆರಿಕ ಅಷ್ಟು ಹೆಚ್ಚಾಗಿ ಕರ್ಕೊಳ್ತಾ ಇದೆ?
ಯಾ, ಖಂಡಿತ. ಸೊ ಈಗ ನಾನು ಮಾಸ್ಟರ್ಸ್ ಮಾಡ್ಬೇಕಾದ್ರೂ ನನ್ನ ಕ್ಲಾಸ್ಮೇಟ್ಸ್ ಮೋರ್ ದೆನ್ 50% ಇಂಡಿಯನ್ಸೇ ಆಗಿದ್ರು. ಸೊ ಎಷ್ಟೊಂದು ನಮ್ಮ 29 ಸ್ಟೇಟ್ಸ್ ಇದೆ ಅಲ್ವಾ, ಅದರಲ್ಲಿ ಪ್ರಿಡಾಮಿನೆಂಟ್ಲಿ ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಪಂಜಾಬ್, ಡೆಲ್ಲಿ, ಇವಂತ ಒಂದು ಇಷ್ಟು ಸ್ಟೇಟ್ಸ್ ಇಂದ ನಾನು ತುಂಬಾ ಜನ ವಿದ್ಯಾರ್ಥಿಗಳು ನನ್ನ ಜೊತೆ ಓದಿದ್ದಾರೆ. ಸೊ ಏನಕ್ಕೆ why we prefer as students US ಬರಬೇಕು ಅಂತ ಅಂದ್ರೆ ಮೇನ್ಲಿ 3 ರೀಸನ್ಸ್. ಒಂದು, America is a land of opportunities ಅಂತ ಕರಿಬೋದು. ಈಗ ಪ್ರೆಸೆಂಟ್ಲಿ ಈಗ ನಮ್ಮ AI era ನಡೀತಾ ಇದೆ, AI technology ಆಗಿರೋದ್ರಿಂದ it's a leader in research and development. So ಹಾಗೆ ಅಲ್ಲಿ ಜಾಬ್ ಆಫರ್ ಸಿಗೋದು it's lucrative students ಆಗಿರೋದ್ರಿಂದ. ಸೊ ಅವ್ರಿಗೆ ಈಗ ಯೂನಿವರ್ಸಿಟಿಲಿ ಓದಿ ಈಗ ರಿಸರ್ಚಿಗೆ ಬರಬೇಕು ಅಥವಾ ಪ್ರೊಫೆಷ್ನಲ್ ಆಗೇ ಕೆಲಸ ಮಾಡಬೇಕು ಅಂದ್ರೆ ಇಲ್ಲಿ ಈಗ top software companies like Meta, Google ಅಥವಾ ಈಗ ಸೆಮಿ ಕಂಡಕ್ಟರ್ ಎಲ್ಲರಿಗೂ ಕೇಳಿ ಬಡ್ಡಿಂಗ್ ಎನ್ವಿಡಿಯಾ, AMD ಹಾಗೆ ಅಲ್ವಾ. ಸೊ ಈ ತರ ಕಟಿಂಗ್ ಎಡ್ಜ್ ಟೆಕ್ನಾಲಜೀಸ್ ಅಲ್ಲಿ ವರ್ಕ್ ಮಾಡಬೇಕು ಅಂತ ಆಸ್ಪೈರಿಂಗ್ ಸ್ಟೂಡೆಂಟ್ಸ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ, that is why US is their first top destination. ಇಲ್ಲಿ ಓದಿ ಇಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡು ಆದ್ಮೇಲೆ ಫ್ಯೂಚರ್ ಪ್ಲಾನ್ಸ್ ವಾಪಸ್ ಇಂಡಿಯಾಗೆ ಬಂದು ಇನ್ನೂ ಡೆವಲಪ್ ಮಾಡ್ಬೋದು, ಇಲ್ಲಾಂದ್ರೆ ಅಲ್ಲೇ ಇದ್ದು ಅವರು ಮುಂದುವರ್ಸಬೇಕಾದ್ರೆ ಅದು ಮಾಡ್ಬೋದು. So that is first thing. Second thing ಅಂದ್ರೆ ಯೂನಿವರ್ಸಿಟೀಸ್ ಇಲ್ಲಿ ನಮ್ಗೆ ಸಿಗೋ ಕ್ವಾಲಿಟಿ ಎಜುಕೇಶನ್, ಅದಾದ್ಮೇಲೆ ಪ್ರೊಫೆಸರ್ಸ್ ಕೋರ್ಸಸ್ ಆಫರ್ ಮಾಡೋದೆಲ್ಲ ಡಿಸ್ಟಿಂಗ್ವಿಶ್ಡ್ ಆಗಿರುತ್ತೆ. ಈಗ ನೀವು ಬೇರೆ ಕಂಟ್ರೀಸ್ ಅಲ್ಲಿ ಹೋಗಿ ಓದೋದ್ರಿಂದ ಓದೋದ್ ಕಂಪೇರ್ ಮಾಡಿದ್ರೆ. ಸೊ ಇದೆರಡು ಯೂನಿವರ್ಸಿಟೀಸ್ ಆಯ್ತು. ಅದಾದ್ಮೇಲೆ ಯೂನಿವರ್ಸಿಟೀಸು ಸ್ಕಾಲರ್ಶಿಪ್ಸ್ ಕೊಡ್ತಾರೆ, ಅಸಿಸ್ಟೆಂಟ್ಶಿಪ್ಸ್ ಕೊಡ್ತಾರೆ. ಸೊ ಕೆಲವು ಸ್ಟೂಡೆಂಟ್ಸ್ಗೆ ಈ ತರ ಸ್ಕಾಲರ್ಶಿಪ್ ಸಿಕ್ಕಿದಾಗ ಟ್ಯೂಷನ್ ಫೀನ ಕವರ್ ಮಾಡಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ತುಂಬಾ ಬರ್ಡನ್ ಆಗಲ್ಲ. ಸೊ ಇದು ಸೆಕೆಂಡ್. ಆಮೇಲೆ ಥರ್ಡ್ ಅದೇ ROI ಅನ್ನೋದಲ್ವಾ. ಈಗ ಇಂಡಿಯಾಲಿ ಎಷ್ಟೊಂದು ದೊಡ್ಡ ದೊಡ್ಡ ಲೋನ್ ತಗೊಂಡು US ಬರ್ತಾರೆ. ಸೊ ಡಾಲರ್ಸ್ ಅಲ್ಲಿ ಅದು ಕೆಲಸ ಸಿಕ್ಕದ್ಮೇಲೆ ಡಾಲರ್ಸ್ ಅಲ್ಲಿ ಅರ್ನ್ ಮಾಡಿದ್ಮೇಲೆ ಅದು ಪೇ ಬ್ಯಾಕ್ ಮಾಡೋದು ಸ್ವಲ್ಪ ಸುಲಭ. ವಾಪಸ್ ಇಂಡಿಯಾಗೆ ಹೋಗಿ ರುಪೀಸ್ ಅಲ್ಲೇ ಪೇ ಬ್ಯಾಕ್ ಮಾಡಿ, ಡಾಲರ್ಸ್ ಅಲ್ಲಿ ಪೇ ಬ್ಯಾಕ್ ಮಾಡೋದು ಇನ್ನೂ ಸುಲಭ. ಸೊ ಹಾಗಾಗಿ ಈ ಮೂರ್ ಕಾರಣದಿಂದ US is like the top destination for students.
ನೀವು ಬಂದಿದ್ದ ಕಾಲಘಟ್ಟಕ್ಕೂ ಈಗೂ ಎಷ್ಟು ಬದಲಾವಣೆ ಆಗ್ತಿದೆ, ಮತ್ತೆ ಆ ಫ್ಲೋ, ಸ್ಟೂಡೆಂಟ್ಸ್ ಫ್ಲೋ ಅದನ್ನ ನೋಡ್ತಿರ್ತೀರಾ ನೀವು, ಅದು ಹೇಗಿದೆ?
ಡೆಫಿನೆಟ್ಲಿ ಹೇಮಂತ್, Chinmayi ಅವ್ರು ಹೇಳ್ದಾಗೆ US is the top destination for various reasons ಅವ್ರಾಗ್ಲೇ ಹೇಳ್ದಾಗೆ. ಸೊ ನಾವು 2000 ನಲ್ಲಿ ಬಂದಾಗ್ಲೂ the students inflow was the same, because ಅವಾಗಿಂದನೂ if you look at the target is ಬಂದು ಇಲ್ಲಿ ಓದಿ ಕೆಲಸ ಮಾಡೋದು ಅನ್ನೋದು ಟಾರ್ಗೆಟ್ ಅಲ್ಲ. So if you look back 25 years, since 25 years, the target of H1B is the same, like 65 plus 20, 85,000. But that is the supply. If you say supply and demand, the demand for that, ಇವಾಗ Chinmayi ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ ಇದ್ರ ಬಗ್ಗೆ. She was saying the affordability of students who can afford to come and study here and go back ಅನ್ನೋದು ಹೆಚ್ಚಿದೆ because of various products the banks and other financial institutions are providing ಅಲ್ಲಿ. So affordability to come to USA and study here and make their life here is increased. So ಅದರಿಂದ ಏನಾಗ್ತಾ ಇದೆ, relatively when you take since 2000, I don't know the exact facts and figures of 2000, but definitely we have seen a tremendous increase in the number of students coming here. And colleges ಕೂಡ, ತುಂಬಾ colleges, I mean, accredited universities may be the same, but there are many additional private colleges who are offering international courses to cater these students. So I think colleges ಬಗ್ಗೆ, students ಬಗ್ಗೆ, I think Chinmayi has more information. If you ask me in terms of numbers, definitely it has increased. Exceptionally, it has been increased.
ಈಗ ನೀವ್ ಹೇಳ್ತಿರೋದು ಅಂಡರ್ ಗ್ರಾಡ್ಗೆನೆ US ಬರ್ತಿದ್ದಾರೆ ಅಂತ ಅಲ್ವಾ? ಸೊ ಈಗ ನಾವು ಇಂಡಿಯಾಲ್ ಅಂಡರ್ ಗ್ರಾಡ್ ಮಾಡಿ ಇಲ್ಲಿ ನಮ್ಗೆ ಮಾಸ್ಟರ್ಸ್ಗೆ ಟ್ರಾನ್ಸಿಷನ್ ಮಾಡಕ್ಕೆ ನಮಗೂ ಒಂದ್ ಸ್ವಲ್ಪ ಅಂದ್ರೆ because of differences in the education level and ಸ್ವಲ್ಪ ಸ್ಟ್ಯಾಂಡರ್ಡ್ ಕೋರ್ಸಸ್, ಅದರಿಂದ ನಮಗ್ ಸ್ವಲ್ಪ ಕಷ್ಟ ಆಗತ್ತೆ ಒಂದ್ ಫಸ್ಟ್ ಫ್ಯೂ ಮಂತ್ಸ್ ನಮ್ಗೆ ಟ್ರಾನ್ಸಿಷನ್ ಆಗಕ್ಕೆ. ಸೊ ನಾನು ಇಂಡಸ್ಟ್ರಿ ವರ್ಕ್ ಎಕ್ಸ್ಪೀರಿಯನ್ಸ್ ಇಟ್ಕೊಂಡ್ ಬಂದ್ರಿಂದ ಸ್ವಲ್ಪ ಸುಲಭ ಆಯ್ತು. ಆದ್ರೆ ಈಗ ಕೆಲವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಡೈರೆಕ್ಟ್ ಆಗಿ PU ಆದ್ಮೇಲೆ ಅಂಡರ್ ಗ್ರಾಡ್ ಬಂದ್ರೆ there will be a flow. ಈಗ ಅಂಡರ್ ಗ್ರಾಡ್ ಬಂದು ಅಲ್ಲಿಂದಾನೇ ಮಾಸ್ಟರ್ಸ್, ಅದಾದ್ಮೇಲೆ they have a like good head start ಅಂತ ಹೇಳಕ್ ಇಷ್ಟಪಡ್ತೀನಿ. So if they can afford, then yeah, it is a good option to consider.
ನಿಯಮಗಳಲ್ಲಿ ಮುಖ್ಯವಾದ್ದು ಇಲ್ಲಿ H-1Bದು ಜಾಸ್ತಿ ಚರ್ಚೆ ಆಗ್ತಾ ಇದೆ. H-1Bದು ಲಾಟ್ರಿ ಸಿಸ್ಟಮ್ ತೆಗಿಬೇಕು. ಆದ್ರೆ ಈ ವೀಸಾದ ಮೂಲಕನೇ ಅಂದ್ರೆ ಭಾರತೀಯರು ಹೆಚ್ಚಾಗಿ ಅಮೆರಿಕಕ್ಕೆ ಎಂಟ್ರಿ ಆಗ್ತಿರೋದು. ಸೊ ಇದು ನೇರವಾಗಿ ಭಾರತೀಯರನ್ನ ಅಥವಾ ಭಾರತನ ಟಾರ್ಗೆಟ್ ಮಾಡ್ದಂಗೆ ಅಂತ ಅನಿಸ್ತಿದೆ ಹೊರಗಡೆಯಿಂದ ನೋಡಿದ್ರೆ. ನಿಮ್ಗೆ ಏನ್ ಫೀಲ್ ಆಗ್ತಿದೆ?
ಇಲ್ಲ, ಭಾರತನೇ ಟಾರ್ಗೆಟ್ ಮಾಡೋದು ಅಂತ ಇರಲ್ಲ. ಇದು it's new administration, ಇನ್ನು 6 ತಿಂಗಳಾಗಿದೆ ಅಲ್ಲ. Maybe there is an indication towards that what you are saying, but it's usually ಇಂಡಿಯಾನೇ target ಮಾಡಿ ಮಾಡುವಂತ ಪರಿಸ್ಥಿತಿ ಕಾಲೇಜಲ್ಲಿ H-1B ಇರಲ್ಲ. First, again, they always think about the citizens first ಅಂತ. ಅಮೆರಿಕನ್ ಸಿಟಿಸನ್ಸ್ ಏನಾಗ್ಬೋದು, what, like any other political grounds, what is the political score that we can gain out of the American citizens, right? ಅಂತ ವಿಷಯದಲ್ಲಿ ಅದು ಇದ್ರಿ this may be another, because H-1B is predominantly Indians, right? H-1B, majority of the H-1B visas usually, ನನ್ನ ಎಲ್ಲೋ ಓದಿದ ಪ್ರಕಾರ 60ರಿಂದ 70% of visas are going to Indian companies of 85,000, right? So ಒಬ್ರು ಇಬ್ರು Congress, like any congressman, they propose a bill ಹಿಂಗ್ ಮಾಡ್ಬೇಕು ಅಂತ. ಬಟ್ ಅದೇನಾಗುತ್ತೆ, ಅದು it is still a bill and this administration is 6 months and that changes may not have impacted, but definitely like immigration rules, stricter check points, ಅದೆಲ್ಲ ಯಾಕೆ ನಡೀತಾ ಇದೆ. ವೀಸಾ ಅವ್ರು ಇಶ್ಯೂ ಮಾಡೋದು, ವೀಸಾ ಇಶ್ಯೂ ಮಾಡದೇ ಇರೋದು, H1ಗೆ ಇಂಪ್ಯಾಕ್ಟ್ ಆಗೋದು, ದೇಶದ ಮೇಲೆ, ಇದೇ ದೇಶ ಇವ್ರಿಗೆ ಇಂಪ್ಯಾಕ್ಟ್ ಮಾಡ್ಬೇಕು ಅನ್ನೋ ಮಾಡೋದು, I doubt that. Chinmayi.
ಅಂದ್ರೆ ಈಗ ಪ್ರಪೋಸಲ್ ಏನಿದೆ ಅಂದ್ರೆ, ಅವ್ರು ಹೇಳ್ತಿರೋದು ಈ ಲಾಟ್ರಿ ಸಿಸ್ಟಮ್ ನ ತೆಗೆಯೋದು, ಬಟ್ ಹೈಯರ್ ಪೊಸಿಷನ್ಸ್ ಅಲ್ಲಿ ಇರ್ತಾರಲ್ಲ, ಅಂದ್ರೆ ತುಂಬಾ ಒಳ್ಳೆ ಸಂಬಳ ಬರ್ತಿರುತ್ತೆ, ಒಳ್ಳೆ ಪೊಸಿಷನ್ ಅಲ್ಲಿ ಇರ್ತಾರೆ. ಸೊ ಅವರು ಆ ದೇಶಕ್ಕೆ ಬಂದ್ರು ಸೊ ಎಕನಾಮಿಗೂ ಅದು ಹೆಲ್ಪ್ ಆಗುತ್ತೆ ಅನ್ನಂಗೆ ಆ ತರ ಪ್ಲಾನ್ ಮಾಡ್ತಿದ್ದಾರೆ ಅಂತ. ಸೊ ಇಲ್ಲೇನೋ ಡೈರೆಕ್ಟ್ ಇಂಪ್ಯಾಕ್ಟ್ ನನ್ಗನ್ನಿಸ್ತಿರೋದು, ಈಗ ಹೊಸ ಹುಡುಗ ಈಗ ತಾನೇ ಮಾಸ್ಟರ್ಸ್ ಮಾಡಿರ್ತಾನೆ ಅಥವಾ ಡಿಗ್ರಿ ಮಾಡಿರ್ತಾನೆ, ಅವನಿಗೆ ಅಮೆರಿಕದಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಒಂದು ದಾರಿನೇ H-1B visa. So ಇದೇ ಇಲ್ಲ ಅಂದ್ರೆ ಹೇಗೆ ಎಂಟ್ರಿ ಆಗ್ಬೋದು? ಬೇರೆ ಸಾಧ್ಯತೆಗಳೇನಿದೆ?
ಸಾರಿ, ನೀವು ಹೇಳಿದ ಪ್ರಕಾರ ಬರೀ ಹೈ ಪೇಯಿಂಗ್ ಜಾಬ್ ಅವ್ರಿಗೇನೆ H-1B ಸಿಗುತ್ತೆ ಅಂತನಾ?
ಹೌದು.
ಓಕೆ, ಯಾ, ಅಂದ್ರೆ ಧನಂಜಯ ಅವ್ರು ಹೇಳ್ದಂಗೆ it's still a bill, ಇನ್ನೂ ಪಾಸ್ ಆಗಿಲ್ಲ. ಆದ್ರೆ ನನ್ನ ಟೇಕ್ ಏನು ಅಂತ ಅಂದ್ರೆ, ಈಗ ನೀವು 2 years back 1.5 year back H-1B ಏನಿತ್ತೋ, lottery system ಇದ್ರೂ there could be like multiple applications for just one individual. ಅದನ್ನ ಫಿಕ್ಸ್ ಮಾಡಿದ್ದಾರೆ, ಈಗ ಲೂಪ್ ಹೋಲ್ಸ್ ನ ಫಿಕ್ಸ್ ಮಾಡಿದ್ದಾರೆ, ಆಯ್ತಾ? ಈಗ ಏನಂದ್ರೆ one individual, only one application, passport number link ಆಗ್ಬಿಡುತ್ತೆ. ಆದ್ರಿಂದ there are higher chances of students getting that lottery. ನಂದೂ chance increase ಆಗುತ್ತೆ ಅದರಿಂದ, ಆ ಲೂಪ್ ಹೋಲ್ ಫಿಕ್ಸ್ ಆದ್ಮೇಲೆ. ಫಿಕ್ಸ್ ಆಗಿ ನಂದು ಪಿಕ್ ಆಗಿರ್ಲಿಲ್ಲ. ಸೊ ಅದು ಒಂದು, ಅದ್ ಈ ತರ ಲೈಕ್ ಏನೋ ಇಂಪ್ರೂವ್ಮೆಂಟ್ಸ್ ನಡೀತಿದೆ. ಬಟ್ ಇನ್ನೊಂದು, ಈಗ ಲಾಟ್ರಿ ಮೇಲೆ ಇಲ್ಲ ಅಂದ್ರೂ, ಹೈ ಪೇಯಿಂಗ್ ಜಾಬ್ ಅಂತ ಅಂದ್ರೂ, it is ಒಂಥರ ಲೈಕ್ ಏನೋ ಲೈಕ್ ಒಂಥರ motivation factor for us also. Like, yeah, we need to be like we need to work hard, we need to like study hard, we need to get the best job so that like our chances are more ಅಂತ. ಸೊ ಅಂದ್ರೆ this is my opinion, but I don't think they are personally trying to target ಯಾವುದೋ ಒಂದು ಕಂಟ್ರಿನ ಅಂತ. Dhananjay ಅವ್ರು ಹೇಳ್ದಂಗೆ, ಅದೇ ಅವರು ಹೆಂಗೆ ಅಂತಂದ್ರೆ, ಅವರು they fear that Americans, ಈಗ ನೇಟಿವ್ ಅಮೇರಿಕನ್ಸ್ಗೆ ಜಾಬ್ ಆಪರ್ಚುನಿಟೀಸ್ ಕಡಿಮೆ ಆಗ್ತಿದೆ, ಎಲ್ಲ ಈ ತರ technology jobs related, engineering related jobs ಎಲ್ಲ H-1B ಅವರೇ ಜಾಸ್ತಿ ಮಾಡ್ತಿರೋದ್ರಿಂದ ಅವ್ರಿಗೊಂಥರ ಓಕೆ, ಇಲ್ಲೇ ಅಮೇರಿಕನ್ಸ್ಗೆನೆ ಜಾಬ್ ಆಪರ್ಚುನಿಟೀಸ್ ಕಡಿಮೆ ಆಗ್ತಿದೆ ಅಂತ ಉದ್ದೇಶದಿಂದ probably they would have like thought about that bill.
So definitely there may be one or two congressmen who propose that H-1B bill, H-1B ತೆಗಿಬೇಕು ಅನ್ನೋದು, because ಅದರಿಂದ ನಮ್ಮ ಸಿಟಿಸನ್ಸ್ ಇಂಪ್ಯಾಕ್ಟ್ ಆಗ್ತದೆ ಅನ್ನೋದು ಇರುತ್ತೆ.
Yes sir, ಹೇಳಿ.
But overall, the other side of the story is the companies need H-1B as well, because that is the way talent comes in. But another thing you brought up, Hemant, one point is about taking out the lottery. And ಈಗ ಕೆಲ್ ಬೇರೆ ದೇಶ, ಕಾಮನ್ವೆಲ್ತ್ ಕಂಟ್ರೀಸ್ ಅಲ್ಲೆಲ್ಲ, ಏನು ಕೆನಡಾ, ಆಸ್ಟ್ರೇಲಿಯಾಲೆಲ್ಲ, there are scoring credit system, like how much of, based on your experience, based on all the things that you have done, they grade you. So a person who is applying for that visa should have a certain credibility, accreditation to him. Degree ಇರ್ಬೋದು ಅಥವಾ ಲ್ಯಾಂಗ್ವೇಜ್ ಇರ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಇರ್ಬೋದು, like different. So they are proposing, it's all still proposal. ಏನಂದ್ರೆ ಅದನ್ನ instead of lottery, they want to make it credit based. ಏನಂದ್ರೆ like based on all the things that you have done, based on papers you have done, achieved, or ನೀವು patents ಮಾಡಿರ್ಬೋದು ಅಥವಾ educate. I mean, even you may not be H-1B may not be for an high level, high paying job, but use ಅದು ಅಪ್ಲೈ ಮಾಡುವಾಗ ಇವಾಗ್ಲೂ ಅಪ್ಲೈ ಮಾಡೋದೇ ಅದು job that is scarce, like somebody who has a talent or experience in certain areas where nobody here. First they have to prove, when somebody applies for H-1B, any companies, they have to prove locally that that particular talent, somebody may be very good in certain one programming, ಅದು ಯಾವ್ದೋ one programming ಇರುತ್ತೆ ಅಂತ ಇಟ್ಕೊಳ್ಳಿ, one language that they need, and maybe they cannot get that local talent here. So ಇಲ್ಲಿ ಅಡ್ವರ್ಟೈಸ್ ಮಾಡಿ, ಇಲ್ಲಿ ಸಿಕ್ಕಲ್ಲ ಅಂತ ಪ್ರೂವ್ ಮಾಡಿ, ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಅದನ್ನ ಅನೌನ್ಸ್ ಮಾಡಿ, after that they are going to give that petition. That's when they can apply for a visa, right? So even now, H-1B is always for some specialized category, anything, it may be anything. They some programming language, any some peculiar, ಯಾವ್ದು ಕೇಳದೆ ಇರುವಂತ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇರ್ಬೋದು ಅಥವಾ ಒಂದು ಟೆಕ್ನಾಲಜಿ ಇರ್ಬೋದು.
The companies prove that I want this talent and we don't get the talent here. ಈ ಲೇಬರ್ ಮಾರ್ಕೆಟ್ ಅಲ್ಲಿ, ಆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ they make sure it they have advertised in the newspaper, in the labor department board, websites ಇರ್ಬೋದು, ಅವ್ರದ್ದು ಜಾಬ್ ಬೋರ್ಡ್ಸ್ ಅಲ್ಲಿ ಅದೆಲ್ಲ ಒಂದ್ ಐದಾರು ವಾರ ಪ್ರಾಸೆಸ್ ಆಗಿ ಅಲ್ಲಿ ಸಿಕ್ಕಲ್ಲ ಅಂತ ಹೇಳಿದ್ಮೇಲೆ they apply for the petition. So even now it is a specialized category, except that they go apply for because of so many people applying, the system is lottery system.
ಮತ್ತೆ ಈಗ ವಿದ್ಯಾರ್ಥಿಗಳಿಗೆ ಮತ್ತೆ ಉದ್ಯೋಗ ಹುಡ್ಕೊಂಬರೋರ್ಗೆ ಪರಿಸ್ಥಿತಿ ಹೇಗಿದೆ ಅಂತ ಅಮೆರಿಕದಲ್ಲಿ ಇನ್ ಜನರಲ್, ಮತ್ತೆ ಈಗ ಕಳೆದ 5 ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈಗ ಏನ್ ಬದಲಾವಣೆ ಆಗಿದೆ? ಅಂದ್ರೆ ಪ್ರೀ ಕೋವಿಡ್ ಅಂತ ಒಂದ್ ನೋಡೋಣ ಅಥವಾ ಕೋವಿಡ್ ನಂತರ ಅಂತ.
ಸೊ ನಂದು ಹೆಂಗೆ ಅಂತ, ರೈಟ್ ಆಫ್ಟರ್ ಕೋವಿಡ್ ನಾನ್ ಕೆಲಸ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ದು. So I can talk about that era and now what I am seeing like post COVID, ಅದ I can talk. And pre COVID, based on my observations, why I apply to the US, I can talk about that as well. So pre COVID in start ಮಾಡಿದ್ರೆ, that is why even I was inspired. Okay, ನನ್ನ ಸೀನಿಯರ್ಸ್ ಎಲ್ಲಾರು ಪ್ರೀ ಕೋವಿಡ್ ಅಲ್ಲಿ ಮಾಸ್ಟರ್ಸ್ ಮಾಡಕ್ ಹೋಗಿ ಒಳ್ಳೊಳ್ಳೆ ಕೆಲಸದಲ್ಲಿ, ಒಳ್ಳೊಳ್ಳೆ ಕಂಪ್ನಿಲಿ ಕೆಲಸ ತಗೊಂಡು ಅವ್ರಿಗೆ ಬೇಕಾಗಿರೋ ತರಾನೇ ಒಳ್ಳೆ ಪೊಸಿಷನ್ಸ್ ಅಲ್ಲೆಲ್ಲ ಇದ್ದಿದ್ ನೋಡಿದೆ. ನನ್ಗೂ ಒಂಥರ ಇನ್ಸ್ಪಿರೇಷನ್ ತರ ಬಂತು. ಓಕೆ, ನಾನು ಹಂಗ್ ಮಾಡ್ಬೋದು. It's like ಈಗ someone else can do it, even I can do it. ಆ ಇನ್ಸ್ಪಿರೇಷನ್ ನನ್ಗೂ ಇತ್ತು. ಆದ್ರೆ ಏನಾಯ್ತು ಅಂತಂದ್ರೆ, ಈ ಕೋವಿಡ್ ಆದ್ಮೇಲೆ ಆ ಟೈಮಲ್ಲಿ ತುಂಬಾ ಹೈಯರಿಂಗ್ ಸ್ಟಾರ್ಟ್ ಆಗೋಯ್ತು. ಎಲ್ಲ like huge companies, Microsoft, Meta, Facebook and yeah, so ಈ ಕಂಪ್ನೀಸ್ ಅಲ್ಲಿ ತುಂಬಾ ಹೈರಿಂಗ್ ಆಯ್ತು. ಅದಾದ್ಮೇಲೆ ಕೋವಿಡ್ ಆದ್ಮೇಲೆ, ಸೊ ಆ ಟೈಮಲ್ಲಿ ನಾನು ಬಂದಿದ್ದು. ಸೊ ಕೋವಿಡ್ ಆಗಿದ ತಕ್ಷಣ 2022 ಆಗಿ ನಾನು ಕೆಲಸ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ದು. It is like Covid ಆದ್ಮೇಲೆ ಆ ಪೀಕ್ ರೆಡ್ಯೂಸಿಂಗ್ ಟೈಮ್ ಅದು. ಸೊ ಅವಾಗ ಆಪರ್ಚುನಿಟೀಸ್ ಇತ್ತು, ಹೈರಿಂಗ್ ಆಗ್ತಿತ್ತಲ್ಲ ತುಂಬಾ. ನನಗೆ I was lucky enough to find the job and ನನ್ನ ಪಿಯರ್ಸ್ಗೂ ಅಷ್ಟೇ ಎಲ್ಲ ಜಾಬ್ ಸಿಕ್ತು. ಅದೇ ಕೋವಿಡ್ ಇನ್ ನೆಕ್ಸ್ಟ್ ಒನ್ ಇಯರ್ ಅಲ್ಲೇ it shifted. So they realised, ಈಗ ತುಂಬಾ ಕೋವಿಡ್ ಟೈಮಲ್ಲಿ ತುಂಬಾ ಹೈರಿಂಗ್ ಮಾಡಿ ಮಾಡಿ ಫೈನಾನ್ಷಿಯಲಿ they realised, okay, ಏನವ it's not sustainable ಅಂತ ಅನ್ಬಿಟ್ಟು, I mean, to maintain that financial stability, layoffs was the immediate ಇದಾಗಿ ತುಂಬಾ ಲೇ ಆಫ್ಸ್ ಆಗಕ್ಕೆ ಸ್ಟಾರ್ಟ್ ಆಯ್ತು 2023, 2024 ಅಲ್ಲಿ. ಆ ಲೇ ಆಫ್ಸ್ ಆಗಿ resulted in recession, resulted in job market volatility. Within a year, like within a year, 1.5 year of after I graduated, ಅದ್ ಫ್ಲಿಪ್ ಆಗೋಯ್ತು ಸಿಚುವೇಶನ್. ಈಗ ಕೆಲಸ ಸಿಗ್ತಿಲ್ಲ. ಎಷ್ಟು ಒಂದ್ ವರ್ಷ, ಒಂದೂವರೆ ವರ್ಷದಿಂದನೂ ಹುಡುಕ್ತಿದ್ರು ಕೆಲಸ ಸಿಗ್ತಿಲ್ಲ. ಸೊ ಹಂಗೆ I can say it has like declined the prospect of you getting a job easily.
Okay.
So addition to that, so
ಈಗ ಅಂತ ಪರಿಸ್ಥಿತಿಲಿ ಈಗ ಕೆಲಸ ಹುಡುಕ್ತಿರೋರ್ಗೆ ಸಿಗದೇನೆ ಮತ್ತೆ ವಾಪಸ್ ಇಂಡಿಯಾಗೆ ಹೋಗಿದ್ದು ಆ ತರದ್ದು ಏನಾದ್ರು ನಿಮ್ಗೆ ಗೊತ್ತಾ ಇನ್ಸಿಡೆಂಟ್ಸ್?
ಸೊ ಇಂಡಿಯಾಗೆ ವಾಪಸ್ ಹೋಗಿದ್ದು ಇನ್ಸಿಡೆಂಟ್ ನನಗೆ ಗೊತ್ತಿಲ್ಲ. ಆದ್ರೆ ಏನು ಅಂತ ಅಂದ್ರೆ, ನಾನು ಈಗ ನನ್ನ ಫ್ರೆಂಡ್ಸೇನೆ ಈಗ ರೀಸೆಂಟಾಗಿ ಗ್ರಾಜುಯೇಟ್ ಆಗಿರೋ ತುಂಬಾ ಟ್ರೈ ಮಾಡಿ ತುಂಬಾನೇ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಗ್ರಾಜುಯೇಟ್ ಆಗಿದ ತಕ್ಷಣ ಸಿಕ್ಕಿಲ್ಲ. 3 ಮಂತ್ಸ್ ಇರುತ್ತಲ್ವಾ, ಆ 90 ಡೇಸ್ ಟೈಮಲ್ಲೂ last week of the 90 days ಅವಾಗ ಸಿಕ್ಕಿರೋದು ಎಷ್ಟೊಂದು ಜನ ಗೊತ್ತಿದೆ ನನಗೆ. ತುಂಬಾನೇ ತುಂಬಾನೇ ಪ್ರಯತ್ನ ಮಾಡಿ ಸಿಕ್ಕಿರೋರು ಗೊತ್ತು. ಬಟ್ ವಾಪಸ್ ಈಗ ಜಾಬ್ ಸಿಕ್ಕಿಲ್ಲ ಅಂತ ಬಂದಿರೋರ್ದು ನನ್ನ ಪರ್ಸನಲ್ ಕನೆಕ್ಷನ್ಸ್ ಅಲ್ಲಿ ಗೊತ್ತಿಲ್ಲ.
ಸೊ ಇನ್ಮೇಲೆ ಅದು ಶುರು ಆಗ್ಬಹುದು ಹೇಮಂತ್.
ಸರ್.
ಯಾಕಂದ್ರೆ ನೀವ್ ಹೇಳ್ದಂಗೆ ಕೋವಿಡ್ ಆದ್ಮೇಲೆ, Chinmayi ಅವ್ರು ಹೇಳ್ದಾಗೆ, so after when people were able, ನಾವು ಎಲ್ಲರೂ ರಿಮೋಟ್ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ that those many positions were offshore, ಎಲ್ಲ ಆಫ್ ಶೋರ್ ಅಲ್ಲೆಲ್ಲ ಮಾಡಕ್ಕೆ it was the same impact. Offshore ಇಂದ ಮಾಡ್ಬೋದು, ವೆರಿ ಹೈ ಎಂಡ್ ಪ್ರಾಜೆಕ್ಟ್ಸ್ ಆಫ್ ಶೋರ್ ಇಂದ ಮಾಡ್ಬೋದು ಅಂತ ಒಂದು ನಿದರ್ಶನ ಸಿಕ್ತವ್ರಿಗೆ. So they started reducing jobs here. The same time, if you want to see that effect, ಏನಂದ್ರೆ ಆಫ್ಟರ್ ಕೋವಿಡ್ ಅಂದ್ರೆ ಇವಾಗ ಏನಾಗ್ಬೋದು ಅಂದ್ರೆ, if you see 23-25 OPT ಅದೆಲ್ಲ ಒಂದು 29 ಮಂತ್ಸ್ ಎಲ್ಲ ಇರುತ್ತೆ. ಸೊ ಮೆನಿ ಪೀಪಲ್, ಮುಂಚೆ ಎಲ್ಲ ನಮ್ಗೆ ಈ ಸೋಷಿಯಲ್ ಸರ್ಕಲ್ ಅಲ್ಲಿ we were students ಎಲ್ಲ ಬಂದಾಗ ಒಬ್ರು ಇಬ್ರು ವರ್ಷಕ್ಕೆ they used to reach out for a job, ಈ ತರ ನಮ್ಗೆ "Can you guys help us, ಹಿಂಗೆ interview, can you guys refer us" ಅಂತ. ಇವಾಗ ಅದು ಒಂದು ಟೆನ್ ಫೋಲ್ಡ್ ಇನ್ಕ್ರೀಸ್ ಆಗಿದೆ ಅದು. And at the same time, when we check back with them after like 6 months, 9 months, ನಮ್ ಕೈಯಲ್ಲಿ ಆದದೆಲ್ಲ ನಾವು ನೆಟ್ವರ್ಕ್ ಮಾಡೋಕ್ಕೆಲ್ಲ ಟ್ರೈ ಮಾಡಿನು, ಒಂದ್ 9 ಮಂತ್ಸ್ ಏನೋ ಒಂದ್ಸತಿ if you want check back, but still they are looking for it. So if you want to see that question, impact of people going back ಅಂದ್ರೆ, probably this year and next year you may, because that ಅದು ಆಗ ಟೈಮ್ ಇದೆ, 29 months to 3 years. ಅದ್ರ ಜೊತೆಗೆ ಕೆಲವರು, Chinmayi ಹೇಳ್ದಂಗೆ, ಲಾಸ್ಟ್ ಮಿನಿಟ್ ಅಲ್ಲಿ some people have got consulting jobs. ಅದು mean sometimes they have got into less pay jobs also. ಅಂದ್ರೆ if their capability, if their talent could be marketed for a certain amount, they could have gone for 60% of that salary also in order to survive, in order to keep those visas intact, right? So if you ask me, next year, between this year and next 2 years, we may see that, considering all the data points which we have seen this far. Alva Chinmayi, what do you think?
ಹೌದು, ಖಂಡಿತ. Yeah, I agree. We can see the trend shifting.
Relative to last 10 years, like 10 ವರ್ಷ ಮುಂಚೆ ಒಬ್ರು ಇಬ್ರು ನಿಮ್ಮ ಹತ್ರ ಬಂದು ಅಪ್ರೋಚ್ ಮಾಡ್ತಾ ಇದ್ರೆ I can see that scale. ಈಗ that has like 10 folds maybe. ಈಗ ಇಬ್ರು ಬದಲು 20 ಜನ ಅಥವಾ 30 ಜನ ರೀಚ್ ಔಟ್ ಮಾಡ್ತಾರೆ. The job market is less and everybody is trying to network and reach out to as many groups they have.
So ಒಂದು few years back software, computer science and software engineering ಅದೇ ಟ್ರೆಂಡಲ್ಲಿ ಇತ್ತು. It has shifted now all like data focus. ಈಗ ಟ್ರೆಂಡಿಂಗ್ ಇರೋದು ಅಂತ ಅಂದ್ರೆ top of mind is AI, AI engineering, anything related to AI is like top one. ಆಮೇಲೆ ಮಷಿನ್ ಲರ್ನಿಂಗ್, ಡೇಟಾ ಸೈನ್ಸ್, ಈಗ data scientist, data analytics, business analytics, like ಅಲ್ಲೂ ಎಷ್ಟೊಂದು ಜಾಬ್ಸ್ ಇದೆ, like non STEM, like MBA focused or ಈಗ ಫೈನಾನ್ಸ್ ಫೋಕಸ್ಡ್ ಜಾಬ್ಸ್ ಎಲ್ಲ ತುಂಬಾ ಪ್ರಿವಿಲೆಂಟ್ ಆಗಿದೆ. I have seen ನನ್ನ ಫ್ರೆಂಡ್ ಸರ್ಕಲ್ ಆಗಿರೋ, ನನ್ನ ಲಿಂಕ್ಡ್ಇನ್ ಕನೆಕ್ಷನ್ಸ್ ಆಗಿರೋ ಎಲ್ಲರಿಗೂ ಅಲ್ಲಿ ಚೆನ್ನಾಗಿ ಆಗ್ತಿರೋದು, ರಿಟರ್ನ್ಸ್ ಬಂದಿರೋದು.